Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಗಿಣ್ಣಾಲಲ್ಲಿ ಯಾವ ರೀತಿ ಸ್ವೀಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ಗಿಣ್ಣಾಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪೌಷ್ಟಿಕಾಂಶದ ಕೊರತೆ ಇರೋರು ಈ ಸ್ವೀಟನ್ನು ತಿಂದರೆ ಇಂಪ್ರೂವ್ಮೆಂಟ್ ಆಗ್ತಾರೆ. ಗಿಣ್ಣಾಲನ್ನು ನಾವು ಸೋಸ್ಕೋಬೇಕು. ಈಗ ಬೆಲ್ಲ ನಾವು ಒಡೆದಿಟ್ಕೋಬೇಕು. ಈಗ ಸೋಸ್ಕೊಂಡಿರ್ತಕ್ಕಂಥ ಹಾಲಿಗೆ ನಾವು ಬೆಲ್ಲನ ನಾವು ಸೇರಿಸ್ಕೋಬೇಕು. ಈಗ ಬೆಲ್ಲ ನಾವು ಸೇರಿಸಿ ನಾವು ಸ್ವಲ್ಪ ಹೊತ್ತು ಅದನ್ನು ಕರಗಲಿಕ್ಕೆ ಬಿಡಬೇಕು. ಈಗ ಬೆಲ್ಲ ಕರಗಿದೆ. ಈಗ ಏಲಕ್ಕಿ ಪುಡಿಯನ್ನು ನಾವು ಪುಡಿ ಮಾಡಿ ಇಟ್ಕೋಬೇಕು. ಈಗ ಬೆಲ್ಲ ಮತ್ತು ಹಾಲಿಗೆ ನಾವು ಏಲಕ್ಕಿ ಪುಡಿಯನ್ನು ನಾವು ಸೇರಿಸಬೇಕು. ಕೊಬ್ಬರಿ ತುರಿಯನ್ನು ನಾವು ಸೇರಿಸಬೇಕು. ದ್ರಾಕ್ಷಿ ಗೋಡಂಬಿ ಕೂಡ ನಾವು ಸೇರಿಸಬೇಕು. ಈಗ ಸ್ಟವ್ನ ನಾವು ಹಚ್ಕೊಂಡು ಒಂದು ದೊಡ್ಡ ಪಾತ್ರೆನ ಒಲೆ ಮೇಲೆ ಇಟ್ಟು ನಾವು ಈಗ ಅದಕ್ಕೆ ನೀರನ್ನು ಸೇರಿಸಬೇಕು. ನೀರನ್ನು ನಾವು ತುಂಬ ಉಯ್ಬಾರ್ದು, ಒಂದು ಕಾಲು ಭಾಗದಷ್ಟು ನಾವು ನೀರನ್ನು ಸೇರಿಸಬೇಕು. ಈಗ ನೀರು ಕುದಿ ಬಂದಿದೆ. ಅದ್ರ ಮೇಲೆ ಒಂದು ನಾವು ತಟ್ಟೆಯನ್ನು ಮುಚ್ಚಿ ಈಗ ನಾವು ಮಿಕ್ಸ್ ಮಾಡ್ಕೊಂಡಿರ್ತಕ್ಕಂಥ ಹಾಲನ್ನು ನಾವು ಆ ತಟ್ಟೆಗೆ ನಾವು ಹಾಕಬೇಕು. ಒಂದು ಮುಕ್ಕಾಲು ಭಾಗದಷ್ಟು ಹಾಲನ್ನು ಹಾಕಬೇಕು.
ಈಗ ಹಾಲು ಹಾಕಾದ ನಂತರ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸಬೇಕು ಅದನ್ನು. ಈಗ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅದು ಬೆಂದಿದೆಯಾ ಇಲ್ವಾ ಅಂತ ನೋಡಿ ಚೆಕ್ ಮಾಡಬೇಕು. ಇನ್ನು ಬೆಂದಿಲ್ಲ ಪುನಃ ಬೇಯಿಸ್ಬೇಕು ಅದನ್ನು. ಈಗ ಬೆಂದಾದಮೇಲೆ ನಾವು ಒಂದು ಚಾಕು ತಗೊಂಡು ಅದನ್ನು ಮಧ್ಯೆ ಸ್ವಲ್ಪ ಚುಚ್ಚಿ ನೋಡಿದ್ರೆ ಆ ಚಾಕಿಗೆ ಏನು ಅಂಟಲ್ಲ, ಆವಾಗ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಈಗ ಬೆಂದ ನಂತರ ನಾವು ಅದನ್ನು ಇಳಿಕೊಂಡು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು ಅದನ್ನು. ಅದು ತಣ್ಣಗಾಗಬೇಕದು. ಈಗ ತಣ್ಣಗಾದ್ಮೇಲೆ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಆ ಶೇಪ್ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡು ಈ ಸ್ವೀಟನ್ನು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.